ಒಳ್ಳೇದನ್ಸಿತಾ ನಿಮ್ಗೆ ತಗೊಳ್ಬೇಕಾ ತಗೊಳ್ಳಿ, ನಾಲ್ಕು ಒಳ್ಳೆ ಮಾತು ಹೇಳಬೇಕಾ ಹೇಳಿ, ದಯವಿಟ್ಟು ಬ್ಯಾಡ್ ಕಮೆಂಟ್ ಯಾರೂ ಹಾಕಬೇಡಿ ಅಂತ ಹೇಳಿ. ಈ ಟೆಸ್ಟ್ ಮಾಡುವಂಥ ಹುಡುಗಿನೇ ನಮಗೆ ಕಮೆಂಟ್ ಹಾಕಿದ್ದಾಳೆ, that is very good product ಹೇಳಿ. ಅಂಥವ್ರು ಸಿಗುವುದು ನೂರಕ್ಕೊಬ್ಬರು, ಅಂಥವ್ರು ನಾವು ಉಳಿಸಿ ಬೆಳೆಸ್ಬೇಕಾದವ್ರು.
ಹೌದು
ನಾವೀಗ ಅವ್ರು ಹೋದ್ರೆ ನಾವು ಯಾರನ್ನು ಕೇಳುವಂಥದ್ದಿಲ್ಲ.
ಹೌದೌದು.
ನೋಡಿ, ಇದು F S S I ಈ ಲೈಸೆನ್ಸ್, ಫುಡ್ ಲೈಸೆನ್ಸ್ ಮುಖಾಂತರ ನಾವು ತಗೊಂಡಿರೋದು.
okay. ಹ್ಞೂ
ಮತ್ತು ಪ್ರತಿಯೊಂದು ಪ್ರಾಡಕ್ಟಿಗೂ ಕ್ಲಿನಿಕಲಿ ಟೆಸ್ಟ್ ಮಾಡಿರುವಂಥ ಇದು I S O certified ಲ್ಯಾಬಿಂದಲೇ ನಾವು ಟೆಸ್ಟ್ ಮಾಡಿರುವಂಥದ್ದು.
ಹ್ಞೂ
ಅಲ್ಲಿ ಇಲ್ಲಿ ಕೊಡಲಿಲ್ಲ, ಚೆನ್ನೈ ಕಳಿಸಿ ನಾವು ಮಾಡಿರುವಂಥದ್ದು.
ಓಕೆ. ಹ್ಞೂ
ಪ್ರತಿಯೊಂದಕ್ಕೂ ಇದೆ ನೋಡಿ ಲ್ಯಾಬ್ ಟೆಸ್ಟ್.
ಓ, ಪ್ರತಿ ಪ್ರಾಡಕ್ಟ್ಗೂ ಸಪ್ರೇಟ್ ಟೆಸ್ಟ್ ಆಗುತ್ತೆ.
ಪ್ರತಿ ಪ್ರಾಡಕ್ಟಿಗೂ ನಾವು ಅಂದರೆ ಹೀಗೆ ಕೊಡಬಾರ್ದಲ್ಲ, ನಾವು ಅದನ್ನು ಲ್ಯಾಬ್ ಟೆಸ್ಟ್ ಮಾಡಿಸಿ ನಮ್ಗೆ ಸರಿ ಅನಿಸಿದ ಮೇಲೆ ನಾವು ಕೊಡುವಂಥದ್ದು.
ಹ್ಞೂ ಹ್ಞೂ
ಸುಮ್ಮನೆ ತಗೊಂಡೋಗಿ ನಾವು ಮಾಡ್ತೇವೆ ಹೇಳಿ ಕೊಟ್ಟರು ಸರಿ ಆಗೋದಿಲ್ಲ, ಅದು ಜನರ ಜೀವನದ ಜೊತೆ ನಾವು ಆಟ ಆಡಿದಾಗ ಆಗ್ತದೆ.
ಹೌದು ಹೌದು.
ಸೊ ಅದಕ್ಕೆ ನಾವು ಪ್ರತಿಯೊಂದನ್ನು ಟೆಸ್ಟ್
ಹ್ಞೂ
ಚೆನ್ನೈಗೆ ಚೆನ್ನೈ ಲ್ಯಾಬಿಗೆ ಕಳಿಸಿದ್ದೀವಿ. ನೋಡಿ, ಇದೆಲ್ಲ I S O certified lab ಇದು, ಅದರಲ್ಲಿ ಕಳಿಸಿದ್ರು.
ಹ್ಞೂ
ಈಗ ನಾವು ಒಂದು ಫೇಸ್ ಪ್ಯಾಕ್ ಕಳಿಸಿದ್ದೇವೆ.
ಹ್ಞೂ
ಅಲ್ಲಿ ಇಲ್ಲಿ ಈ ಟೆಸ್ಟ್ ಮಾಡುವಂಥ ಹುಡುಗಿನೇ ನಮಗೆ ಕಮೆಂಟ್ ಹಾಕಿದ್ದಾಳೆ, that is very good product ಹೇಳಿ.
ಹೌದು, ಓಕೆ.
ಯಾಕಂದ್ರೆ ನಾನು ಇದೆಲ್ಲ ನನಗೆ ಮಾಡಲಿಕ್ಕೆ ಅಷ್ಟು ನಂಗೆ ಇಂಗ್ಲೀಷೆಲ್ಲ ಗೊತ್ತಾಗಲ್ಲ.
ಹಾಂ,
ತಮ್ಮ ಇದನ್ನೆಲ್ಲ ಬಂದು ಅವನು ಮಾಡಿರುವಂಥದ್ದು, ಅದನ್ನೆಲ್ಲ ಹುಡುಕಿ ಮಾಡೋ ಅವ್ರ ಅವರಿಗೆಲ್ಲ ಮೆಸೇಜ್ ಎಲ್ಲ ಹಾಕಿದ್ದಾರೆ.
Okay okay.
But ನಾನು ಆ ಮೆಸೇಜ್ ನಿಮ್ದು ಅದಕ್ಕೆಲ್ಲ ನಾನು ಹೋಗಲ್ಲ, ನನಗದೆಲ್ಲ ಇದಾಗೋದು ಇಲ್ಲ ಹೇಳಿ.
ಹಾಂ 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 ಹಾಂ. ಅದೇ ಅಲ್ಲ, ನೀವು ಕೆಲಸ ನೋಡ್ಕೊತಾ ಇದ್ದೀರಾ, ನೀವು ಪ್ರಾಡಕ್ಟ್ಸ್ ರೆಡಿ ಆಗಬೇಕು, ಅಷ್ಟು ಮಾತ್ರ ನಿಮ್ಮ ಗೋಲ್.
ಎಲ್ಲ ಅದೇ ನಂದು, ಅದು ಕ್ಲೀನ್ ಇರಬೇಕು.
ಹ್ಞೂ
ಇವತ್ತಿಗೂ ಗ್ಲೌಸ್ ನೀವು ನಮ್ಮನೇಲಿ ಒಂದೊಂದು ಬಾಕ್ಸ್ ಗ್ಲೌಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಐಟಮ್ ಮಾಡಬೇಕಾದ್ರೆ ನಾ ಕೈಯಲ್ಲಿ ಮಾಡಲ್ಲ, ಅದು ಗ್ಲೌಸ್ ಹಾಕ್ಕೊಂಡೇ ನಾನು ಮಾಡುವಂಥದ್ದು.
ಹ್ಞೂ ಓಕೆ.
ಯಾವುದನ್ನು ಕೈಯಲ್ಲಿ ಅದು ಮತ್ತೆ ನಮ್ಮದು ಕೈ ತಾಗಿದ್ರೆ ಪ್ರಾಡಕ್ಟ್ ಬೇಗ ಹಾಳಾಗ್ತದೆ.
ಹಾಳಾಗ.
ಯಾಕಂದ್ರೆ ಕೆಮಿಕಲ್ ನಾವು ಹಾಕೋದಿಲ್ಲ. ಈಗ ಅದು ಈಗ ಅದಕ್ಕೇನು ಹೇಳ್ತಾರೆ, ಪ್ರಿಸರ್ವೇಟಿವ್ ಎಲ್ಲ ಹಾಕಿದರೆ ನಿಮ್ಗೆ ತುಂಬ ಟೈಮ್ ಬರ್ತದೆ.
ಹ್ಞೂ
ಯಾವುದಕ್ಕೂ ಪ್ರಿಸರ್ವೇಟಿವ್ ಇಲ್ಲ,
ಹ್ಞೂ ಓಕೆ.
ಪ್ರಿಸರ್ವೇಟಿವ್ ನಾವು ಹಾಕೋದಿಲ್ಲ. ಅದಕ್ಕೆ ಇಂತಿಷ್ಟು ಟೈಮ್ ಹೇಳಿದ್ರೆ ಎಷ್ಟೇ ಟೈಮ್.
ಹ್ಞೂ
ಯಾವುದೇ ಪುಡಿ ತಗೊಳ್ಳುವಾಗ ಒಂದೇ ಸ್ಪೂನ್ ಹಾಕಬೇಡಿ ಹೇಳ್ತೇವೆ ನಾವು.
ಹ್ಞೂ
ಚೆಂಡಿ ಚಮಚ ಹಾಕಿದರೆ ಏನಾಗ್ತದೆ, ಬೇಗ ಹಾಳಾಗ್ತದೆ.
ಬೇಗ ಹಾಳಾಗುತ್ತೆ.
ಅದೆಲ್ಲ ನಾವು ಕಳಿಸಿದ ಮೇಲೆ ತಗೊಳ್ಳುವವ್ರು ಜಾಗ್ರತೆ ಮಾಡಬೇಕು.
ಹೌದು.
ಹಾಗೆಲ್ಲ ಗಾಳಿ ತಾಗ್ದಿದೆಲ್ಲ ಇಟ್ಟುಕೊಂಡ್ರೆ
ಆಮೇಲೆ ಯಾವುದೇ ಆದರೂ ನೀವು ಕೊಡೋ ಆ ಬಾಕ್ಸ್ಗಳೆಲ್ಲ ಒಂದು ತಿಂಗಳು ಒಳಗೆ ಖಾಲಿ ಆಗುತ್ತೆ ಅದು.
ಇಲ್ಲ ಇಲ್ಲ, ಇದು ಫಿಫ್ಟೀನ್ ಡೇಸ್ ಬರ್ತದೆ.
ಹಾಂ,
ಇದು ಪ್ರೋಟೀನ್ದು ನಿಮ್ಗೆ ಒಂದು ತಿಂಗಳು ಬರ್ತದೆ, ಶುಗರ್ದು ಇಪ್ಪತ್ತು ದಿವಸ ಬರ್ತದೆ.
ಇಪ್ಪತ್ತು ದಿವಸ
ಹಾಂ, ಗ್ಯಾಸ್ಟ್ರಿಕ್ ಇದು ನೀವು ದಿವಸ ಬೇಕು ಹೇಳಿಲ್ಲ, ನಿಮ್ಗೆ ಯಾವಾಗ ಬೇಕೋ ಆವಾಗ ತಗೊಂಡ್ರೆ ಆಯ್ತು ನೀವು, ಹಾಗಿರುವಂಥದ್ದು.
ರೆಗ್ಯುಲರ್ ಆಗಿ ತೊಗೊಳಲ್ಲ. ಹ್ಞೂ
ಮತ್ತು ಆಲ್ಮೋಸ್ಟ್ ನಮ್ಮದು ನಾವು ವಾರ ವಾರ ಮಾಡ್ತಾನೆ ಇರ್ತೀವಿ, ಅದಕ್ಕೆ ನಿಮಗೆ ಡೇಟ್ ಬೇಕಂತ ಹೇಳಿ ಇಲ್ಲ, ವಾರ ವಾರ ನಮ್ದು ಹೋಗ್ತಾನೆ ಇರ್ತದೆ, ಖಾಲಿ ಆಗ್ತಾನೆ ಇರ್ತದೆ.
ಹ್ಞೂ ಹ್ಞೂ ಡೇಟ್. ಹಾಂ, ಕರೆಕ್ಟ್ ಕರೆಕ್ಟ್. ಇನ್ನೇನಾದರೂ ನೀವು ಹೇಳಬೇಕು ಅಂತ ಅಂದ್ಕೊಂಡಿದ್ದಿದ್ದು ನಾನು ಕೇಳದೇ ಇರೋದು?
ಹಾಂ, ಯಾಕೆ ಹೇಳಿದ್ರೆ ನಾನು ನಿಮ್ಮ ಹತ್ರ ಫಸ್ಟಿಗೆ ನಾನು ಹೇಳ್ದಾಗೆ ನೀವು ಕಾಲ್ ಮಾಡಿ ಕೇಳಿದಾಗ ನಾನು ಇದಕ್ಕೆಲ್ಲ ಬರಲ್ಲ.
ಹಾಂ ಹಾಂ
ಯಾಕಂತ ಹೇಳಿದ್ರೆ ಈ ಬ್ಯಾಡ್ ಕಮೆಂಟ್ ಕೊಡೋರಿಗೊಂದು ನಾನು ಹೇಳಬೇಕು. ಯಾಕಂದರೆ ಕೆಲವು ನಾನು ನೋಡಿದ್ದೇನೆ, ನೀವು ನೋಡ್ತೀರಾ ವಿಡಿಯೋ ನೋಡಿ ಹೋಗಿ, ಅವರು ಕಷ್ಟಪಟ್ಟು ವಿಡಿಯೋ ಮಾಡಿದ್ದಾರೆ, ಅವರಿಗೂ ಟೈಮ್ ಏನು ಟೈಮ್ ಇದಿರುವುದಿಲ್ಲ, ನಮ್ಗೆ ಕೂತ್ಕೊಳ್ಳಿಕ್ಕೂ ಟೈಮ್ ಇದಿರುವುದಿಲ್ಲ.
ಹಾಂ ಹಾಂ
ಆದರೂ ಅಷ್ಟೆಲ್ಲ ತಾಳ್ಮೆಯಿಂದ ವಹಿಸಿ ಮಾಡಿದ್ದೀವಿ. ನಾಲ್ಕು ಜನಕ್ಕೆ ಉಪಕಾರ ಆಗ್ಬೇಕು, ಅವ್ರ ಜೊತೆ ನಮಗೂ ಉಪಕಾರ ಆಗ್ಬೇಕು ಹೇಳಿ.
ಹ್ಞೂ
ಖಾಲಿ ಅವ್ರಿಗೆ ಮಾತ್ರ ಜನರಿಗೆ ಉಪಕಾರ ನಮ್ಗೆ ಆಗೋದಿಲ್ಲ ಹೇಳಿ, ಅವ್ರು ತಗೊಂಡೋದ್ರೆ ನಮಗೂ ಉಪಕಾರವೇ ಇದೆ.
ಹೌದು
ಬಟ್ ನೀವು ನೋಡ್ತೀರಾ ನೋಡಿ, ನಿಮ್ಗೆ ಏನು ಹೇಳ್ಬೇಕನ್ಸಿದ್ರೆ ಒಳ್ಳೇದು ಹೇಳಿ. ಆಗ ಏನಾದರೂ ನಿಮ್ಗೆ ಇಷ್ಟ ಆಗಲಿಲ್ಲ ದಯವಿಟ್ಟು ಬ್ಯಾಡ್ ಕಮೆಂಟ್ ಅಂತ ಹಾಕಬೇಡಿ ಹೇಳುದು ನಾನು. ಇದರಿಂದ ನೋಡುವವರಿಗೆ ಸ್ವಲ್ಪ ಇದಾಗ್ತದೆ, ನಾವು ಹೇಗೋ ಮಾಡ್ಕೊಂಡು ಹೋಗ್ತಾ ಇದ್ದೇವೆ, ಇದರಿಂದ ಮನಸ್ಸಿಗೆ ತುಂಬ ಇದಾಗ್ತದೆ.
ಹೌದು
ಈಗ ಆಲ್ರೆಡಿ ನಿಮ್ದು ಕೆಲವು ನಾನು ನೋಡಿದ್ದೇನೆ, ಅದರಲ್ಲಿ ಕೆಲವರು ಪಾಪ ಅಜ್ಜ ಅಜ್ಜಿ ಅವ್ರು ಮಾಡಿದವ್ರಿಗೆಲ್ಲ ಬ್ಯಾಡ್ ಕಮೆಂಟ್ ಹಾಕಿದ್ರೆ ಹಾಗೆ ಹಾಕಬೇಡಿ. ಯಾಕಂದ್ರೆ ಅಂಥವ್ರು ಸಿಗುದು ನೂರಕ್ಕೊಬ್ಬರು, ಅಂಥವ್ರು ನಾವು ಉಳಿಸಿ ಬೆಳೆಸ್ಬೇಕು.
ಹೌದು
ಇಂಥೊಬ್ರು ಒಬ್ಬರು ನಾಟಿ ವೈದ್ಯರು ಇದ್ದಾರೆ ಹೇಳಿ. ಹಾಗ ಹಾಗಂತ ನಾನು ಡಾಕ್ಟ್ರಲ್ಲ, ಅವರು ಡಾಕ್ಟ್ರು, ನಾಟಿ ವೈದ್ಯರು.
ಹ್ಞೂ ಹ್ಞೂ
ಅಂಥದ್ದವ್ರು ನಾವೀಗ ಅವ್ರು ಹೋದ್ರೆ ನಾವು ಯಾರನ್ನು ಕೇಳುವಂಥದ್ದಿಲ್ಲ.
ಹೌದೌದು
ಬ್ಯಾಡ್ ಕಮೆಂಟಿಗೆ ನಾಳೆ ನನಗೂ ಕೂತ್ಕೊಂಡು ಹಾಕ್ಬೋದು. ನಾಗ ನಂಗೆ ನಮ್ಗೆ ಯಾಕೆ, ನಾವು ನೋಡೋದಷ್ಟೇ ನಮ್ಮ ಕೆಲಸ.
ಹ್ಞೂ
ಒಳ್ಳೇದು ಅನ್ಸಿತಾ ನಿಮ್ಗೆ ತಗೊಳ್ಬೇಕಾ ತಗೊಳ್ಳಿ, ನಾಲ್ಕು ಒಳ್ಳೆ ಮಾತು ಹೇಳಬೇಕಾ ಹೇಳಿ. ದಯವಿಟ್ಟು ಬ್ಯಾಡ್ ಕಮೆಂಟ್ ಯಾರೂ ಹಾಕಬೇಡಿ ಅಂತ ಹೇಳೋದು.
ಹೌದು
ಇದು ನಾನು ಎಲ್ಲರೂ ಸೇರಿಸಿ ಹೇಳುತ್ತಿರೋದು.
ಕರೆಕ್ಟ್
ಯಾಕಂದ್ರೆ ಮೊನ್ನೆ ಆ ಅಜ್ಜಿದ್ ಕಂಡು ನಂಗೆ ತುಂಬ ಬೇಜಾರಾಗಿದೆ. ನಾನು ಹಾಗೆ ಯಾರದ್ದು ನಾನು ಯೂಟ್ಯೂಬಲ್ಲೆಲ್ಲ ನೋಡ್ಲಿಕ್ಕೆ ಹೋಗಲ್ಲ, ನಂಗೆ ಆ ಗಂಟೆಗಟ್ಟಲೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹಾಂ
ನಾನು ಇದು ಯಾರು ಇವ್ನು ನನ್ನ ತಮ್ಮ ನೀವು ಕಾಲ್ ಮಾಡಿದ್ರೆ ಹೇಳಿ ನಾವು ಹ್ಞೂ ಹೇಳಿದೆ, ಇಲ್ಲ ನಾನು ದಯವಿಟ್ಟು ಕೂತ್ಕೊಳ್ಳೋ, ನಂಗೆ ಆ ಕಮೆಂಟ್ ಎಲ್ಲ ಇಷ್ಟ ಆಗಲ್ಲ.
ಹೌದು
ಅದಕ್ಕೆ ಆ ಅಂಥ ಅಜ್ಜಿ ಅಂಥವ್ರಿಗೆ, ಆ ಅಜ್ಜನಂಥವ್ರಿಗೆ ದಯವಿಟ್ಟು ನೀವು ಅಂಥ ಬ್ಯಾಡ್ ಕಮೆಂಟ್ ಹಾಕಬೇಡಿ. ನಿಮ್ಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಂದ್ರೆ ಹೋಗಬೇಡಿ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ, ಅವ್ರು ಹೇಗೋ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ
ಅಂಥವ್ರಂಗೆ ಆದಷ್ಟು ಸಪೋರ್ಟ್ ಮಾಡಿ ಅಂತ ನಾನು ಕೇಳೋದು ಅಷ್ಟೆ.
ಖಂಡಿತ. Thank you ma'am, thank you thank you very much.
Thank you sir, thank you.
ಇಷ್ಟೊತ್ತವರೆಗೂ actually ನಿಮ್ಮ ಅನುಭವ ಜೊತೆಯಲ್ಲಿ ಒಂದು ಪರಿಚಯ ನಿಮ್ಮ ಬಗ್ಗೆ, ನಿಮ್ಮ ಆಸಕ್ತಿ ಬಗ್ಗೆ, ಜೊತೆಯಲ್ಲಿ ನಿಮ್ಮ ಪ್ರಾಡಕ್ಟ್ಸ್ಗಳ ಬಗ್ಗೆ ಒಂದು ಕಿರು ಪರಿಚಯ ಕೊಟ್ಟಿದ್ದೀರಾ. ಸೊ ನೋಡೋಣ, ನಮ್ಮ ಅದೇ ನೀವು ಹೇಳ್ದಂಗೆ ಒಂದು ಎಫರ್ಟು ನಾವು ಅಲ್ಲಿಂದ ಎಲ್ಲಿಂದನೋ ಬೆಂಗಳೂರಿಂದ ಹುಡ್ಕೊಂಬಂದು ನಿಮ್ಮನ್ನು ಏನೋ ಸಂಪರ್ಕಿಸಿ ಕಂಟಿನ್ಯೂಸ್ ಫಾಲೋ ಅಪ್ ಮಾಡಿ ನಾವು ಇಲ್ಲ ಮಾಡಬೇಕು ಈ ಥರದನ್ನೇನೋ ತೋರಿಸಿದಾಗ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ.
ಹಾಂ ಬನ್ನಿ. ಹಾಂ, ಅಲ್ಲಲ್ಲ, ಅದೀಗ ನೀವು ಹೇಳಿದ್ರೇನು, ನೀವು ಅಲ್ಲಿಂದ ಬಂದ್ರಿ ಇಲ್ಲಿ ಮಾಡಿದ್ರು ಕರೆಕ್ಟ್, ನೀವು ಬಂದದ್ದು ನಂಬ ಅದಕ್ಕೂ ಕಮೆಂಟ್ ಹಾಕ್ತಾರೆ, ಆ ಪುಣ್ಯಾತ್ಮ ಸುಮ್ಮನೆ ಬರಲಿಲ್ಲ, ಹಣ ಮಾಡ್ಲಿಕ್ಕೆ ಬಂದಿದ್ದಾನೆ ಹೇಳಿದೆ.
ಹ್ಞೂ ಹೌದು ಹೌದು
ದಯವಿಟ್ಟು ಅದಕ್ಕೆ ನಾನು ಹೇಳುದು, ಕಷ್ಟ ಈಗ ನೋಡಿ, ಈಗ ಅಲ್ಲ, ಅವರು ಬೆಳಿಗ್ಗೆ ಬಂದಿದ್ದಾರೆ, ಹೊಟ್ಟೆಗೆ ಏನು ಇಲ್ಲದೆ ಕೂತ್ಕೊಂಡಿದ್ದಾರೆ. ಹಾಗೆ ಹೇಳಿದ್ ನೀವು ಹೇಳುದು ನಿಮ್ಮನೇಲಿ ಏನು ಕೊಡೋದಿಲ್ವ ಕಲ್, ಅದು ಬೇರೆ ವಿಷಯ, ಹೌದಲ್ಲ.
ಹೌದು
ಆದ್ರೆ ಆ ಇದಕ್ಕೊಂದು ಏನು ತಾಳ್ಮೆಗೆ ಎಷ್ಟೊತ್ತು ಕೂತ್ಕೊಂಡು ಅವ್ರು ಮಾತಾಡಿದ್ದಾರೆ, ನಾವು ಮಾತಾಡಿದ್ವಿ ಎಲ್ಲ ಬಿಟ್ಕೊಂಡು. ದಯವಿಟ್ಟು ನೀವು ಸಪೋರ್ಟ್ ಮಾಡಿ, ಏನೋ ಲೈಕ್ ಏನೋ ಕೊಡ್ತೀರಲ್ಲ ಅದನ್ನೆಲ್ಲ ಕೊಟ್ಬಿಡಿ ಅವರಿಗೆ, ಅಷ್ಟೇ ಹೇಳೋದು.
ಹೌದು, ಖಂಡಿತ ಖಂಡಿತ. Thank you very much ನಿಮ್ಮ ಟೈಮ್ಗೆ ಮೇಯ್ನಾಗಿ, ಯಾಕೆಂದರೆ ನೀವು ಬ್ಯುಸಿ ಇದ್ರಿ, ಇಷ್ಟೊತ್ತಿಗಾಗಲೇ ಒಂದಷ್ಟು ನೀವು ಪ್ಯಾಕೇಜ್ಗಳು ರೆಡಿ ಮಾಡಿ ಕಳಿಸ್ಬಿಟ್ಟಿರ್ತಿದ್ರಿ.
ಹೌದು, ಇದೆ ನೋಡಿ ನೋಡಿ ಇದೆಲ್ಲ ನಮ್ದು ದಿವ್ಸಕ್ಕೆ ಹೋಗುವಂಥದ್ದು. ಇಷ್ಟು ಇಷ್ಟು ಒಂದು ಸ್ವಲ್ಪ ಇಲ್ಲ ಅದರಲ್ಲಿ, ನೂರಾರು ಹೋಗುವಂಥದ್ದು ಅದು ದಿವ್ಸಕ್ಕೆ ನಮ್ದು ಕೊರಿಯರ್ ಹೋಗುವಂಥದ್ದು.
ಅದೇ ಅದೇ ಕರೆಕ್ಟ್ ಕರೆಕ್ಟ್
ಯಾಕಂದ್ರೆ ಜನರಿಗೆ ಲೇಟ್ ಮಾಡೋಕೆ ನಂಗೆ ಇಷ್ಟ ಇಲ್ಲ.
ಕರೆಕ್ಟ್ ಕರೆಕ್ಟ್ ಯಾಕೆಂದರೆ ಇವತ್ತಿಗೆ ಹೋಗುವಂಥದ್ದು ಇರುತ್ತೆ.
ಆಮೇಲೆ ಹಾ ಇವತ್ತಿಗೆ ಹೋದ್ರಲ್ಲಿ ಹೋಗುವಾಗ ಇನ್ನು ಮೂರ್ನಾಲ್ಕು ದಿವಸ ಆಗ್ತದಲ್ಲ, ನಾವು ಅವ್ರ ಅಡ್ರೆಸ್ ಕೊಟ್ಟು ಮಾರನೇ ದಿವಸವೇ ಕಳಿಸ್ತೀವಿ.
ಹೌದೌದೌದು, ಇನ್ ಟೈಮ್ ತಲುಪ್ಸೋದು ತುಂಬ ಮುಖ್ಯ.
ಮರುದಿನವೇ ನಾವು ಇವತ್ತು ಸಂಜೆ ಒಳಗೆ ಅವ್ರಿಗೆ ಮಾಡ್ತಾರಲ್ಲ, ರಾತ್ರಿ ಹನ್ನೆರಡು ಗಂಟೆ ಕಳಿಸಿದ್ರು ನಾವು ಇವತ್ತು ಕಳಿಸ್ತೇವೆ ಅವರದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ರಜೆ ಬಂತಂದ್ರೆ ಭಾನುವಾರ ಶನಿವಾರ ರಜೆ ಇತ್ತು ಹೇಳಿದ್ರು ಸೋಮವಾರ ಆಯ್ತಾ ಹಾಗೆ.
ಹ್ಞೂ
ಮತ್ತು ಗೌರ್ಮೆಂಟ್ ಹಾಲಿಡೇ ಇದ್ದರೆ ಮರು ದಿವಸ.
ಅದೇ
ಅದಕ್ಕೆ ಟೈಮ್ ವೇಸ್ಟ್ ಯಾರಿಗೂ ಮಾಡೋದು. ಪೋಸ್ಟಿಂದ ಎರಡು ಮೂರು ದಿವಸ ಅವ್ರಿಗೆ ಲೇಟ್ ಆದರೆ ಅದಕ್ಕೆ ನಾವು ಜವಾಬ್ದಾರರಲ್ಲ ಅಷ್ಟೇ.
ಹ್ಞೂ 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 ಕರೆಕ್ಟ್ ಕರೆಕ್ಟ್. ಸರಿ ಅಮ್ಮ, thank you very much. ಎಳೆಯೋದು ಬೇಡ, ಒಂದು ಫೋಟೋ ತೊಗೊಂಬರೋಣ ಜೊತೆಲಿ.
ಸರಿ, thank you thank you sir.